ಗಾಡಿ ತಗೊಂಡ್ ಬಂದ್ರ ನಾ ಮಾಮ.
ಹೊಸ ಮೊಬೈಲ್ ತಂದಿದೇನು ಮಾಡಾನೆ ಈಗ ಮತ್ತಟ್ಟು.
ಮತ್ತ ಹೊಲ ಹೋಲಿ ಮನಿ ಹೋಲಿ, ಖರೆ ವಿಡಿಯೋ ಮಾಡೋದು ಬಿಡೋದಿಲ್ಲ. ಹ್ಯಾಂಗ ಇನ್ಸ್ಟಾಗ್ರಾಮ್ ಒಂದ್ ಹ್ಯಾಂಗ್ ದೊಡ್ಡ ಫ್ಯಾಮಿಲಿ ಅದಲ್ರಿ, ಹ್ಯಾಂಗ ಯೂಟ್ಯೂಬ್ಗೆ ದೊಡ್ಡ ಫ್ಯಾಮಿಲಿ ಮಾಡ್ಬೇಕ್ರಿ. ಹಾಯ್ ಗೆಳೆಯರಿ, ಇವತ್ತಿನ ವಾರ ಆಯ್ತಾರ ಆಯ್ತಾರ ಇದ್ ಕಾಲಾಗ ಇವತ್ತಿನ ವಾರ ಆಯ್ತಾರ ಅದ್ರಿ. ಇವತ್ತಿನ ವ್ಲಾಗ್ನ ನಿಮ್ಗೆ ಸ್ವಾಗತ ಇದೆ ರೀ. ಇವತ್ತಿನ ವ್ಲಾಗ್ನ ನೋಡ್ರಿ, ನಮ್ಮ ಚಿನ್ನಿ ನಮ್ಮ ತಂಗಿ ಇಲ್ಲಾರ್ರಿ, ನಮ್ಮ ಇಲ್ಲಾರಿ.
ಬಸ್ ಹಾಕುವ.
ಹೊಂಟಿ ತಡೀರಿ, ನಮ್ಮಿಲ್ಲ ಒದ್ರಾಡ್ತಿ.
ಚಿನ್ನಿ ಹಿಂಗ್ ಮಾಡು. ಹೋಯ್ತಾರ ಬಾ.
ಹೋಗೋದ ದುಡ್ಲಿಕ್ಕೆ ಹೋಗೋದ ನಿಂದ್ರು.
ಹಿಂಗ್ ಮಾಡು. ಚೀಸ್. ನಮ್ಮ ಮನೆ ಹೊಯ್ ಬಂತು ಹೊತ್ತು ಮಾಡ್ಬೇಕು, ಹೋಯ್ ಬಾ.
ಮಾಡಲ್ಲ ಕುಂದ್ರ ಕುಂದ್ರ, ಬಡ ಬಡ ನನಗೆ ತಗದವ.
ಚೀಟಿ. ಇನ್ನೊಂದು ಕೈ.
ಹ್ಮ್
ಹಾ, ಕೈ ಹಿಡಿ, ಇಲ್ಲಿ ಕೈ ಹಿಡಿ, ಇಲ್ಲೊಂದು ಅಲ್ಲೊಂದು.
ಇದ್ರ ಬಿಡು ಆಕಿ ಇಲ್ಲಿ ಹಿಡಿ.
ಎಲ್ಲಿ?
ಹಾ, ಕೈಯಲ್ಲಿ ಹಿಡಿತಾವ ನೋಡಕಿ ಈಗ ರೇಸ್ ಇಡ್ಲಿ ಅದ.
ಅಕ್ಕಿನ ಗಾಡಿ ನಡಸ್ತಾಳೆ ಎಲ್ಲ.
ಕುಂದ್ರ ಅಲ್ಲಿ ಕುಂದ್ರ, ಕುಂಡ ಜಾಗ ಅಲ್ಲಿ ಕೂತ್ರೆ ನಡ್ರಿ ಬಿಟ್ಟಿನ.
ಹಾ. ಟಾಟಾ ಟಾಟಾ. ಆ ಕಾಲ್ ಇಡ್ಲತ್ತಾಳ ತಳಗ.
ಏ ಇಡ್ಬೇಡಿ. ನೋಡ್ರಿ, ಏನೇ ಬಂದಿನ್ರಿ ನಮ್ಮ ತಂಗಿ ನೋಡ್ರಿ, ಇಟ್ಟಂಗ ಹೊಟ್ಲತ್ತ ಅಲ್ಲಿ. ಇಟ್ಟೆ ಇಟ್ಟೇನ್ ಚಲೋ ಸುತ್ತಾವಲ್ಲ, ತಾವಿಲ್ಲ ತಾವಿಲ್ಲ ಅಲ್ಲತ್ತಿರು, ಖಡಕ್ ಸುತ್ತಾವ. ಹ್ಮ್, ಮತ್ತೆ ನಡ್ರಿ ಹೋತಿ.
ಮಗಳು ಹುಚ್ಚಿಡ್ಬೇಕು.
ಇಲ್ಲಿ ಮಾಮ ಬಂದ, ಮಾಮ ಬಂದು ಗಾಡಿ ತಗೊಂಡ್ ಬಂದಾರ ನಾ ಮಾಮ.
ಹೊಸ ಮೊಬೈಲ್ ತಂದಿದೇನು ಮಾಡಾನೆ ಈಗ ಮತ್ತಟ್ಟು.
ಮತ್ತ ಏನೇ ಕಾಲಕ್ಕೆ ವಿಡಿಯೋ ಮಾಡೋದು ಬಿಡೋದಿಲ್ರಿ ನಾವು.
ಹಾಂ.
ಹೊಲ ಹೋಲಿ ಮನಿ ಹೋಲಿ, ಖರೆ ವಿಡಿಯೋ ಮಾಡೋದು ಬಿಡೋದಿಲ್ಲ.
ಯೂಟ್ಯೂಬ್ ಮಂದಿ ಗಳಸೋದ್ ಬಿಡೋದಿಲ್ಲ.
ಹ್ಯಾಂಗ ಇನ್ಸ್ಟಾಗ್ರಾಮ್ ಒಂದ್ ಹ್ಯಾಂಗ್ ದೊಡ್ಡ ಫ್ಯಾಮಿಲಿ ಅದಲ್ರಿ, ಹ್ಯಾಂಗ ಯೂಟ್ಯೂಬ್ಗೆ ದೊಡ್ಡ ಫ್ಯಾಮಿಲಿ ಮಾಡ್ಬೇಕ್ರಿ. ಅದಕ್ಕಾಗಿ ರೀ ಹೊಲ ಹೊಲಿ ಮನಿ ಹೊಲಿಯಕ.
ಬಟ್ಟಿ ಹೊಡೆದ್ರು.
ಇವತ್ತಿನ ವ್ಲಾಗ್ ಇಟ್ಟೇ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಯಾಕಪ್ಪ ಅಂದ್ರೆ ಇನ್ನು ಮುಂದೆ ರೆಗ್ಯುಲರ್ ಫುಲ್ ವ್ಲಾಗ್ ಬರ್ತಾವ್ರಿ. ಇವತ್ತು ಶಾರ್ಟೇ ಶಾರ್ಟ್ ವ್ಲಾಗ್ ಮಾಡೀನಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ.